ಮಿತ್ರರೇ ನಮಸ್ಕಾರ. ಕಣ್ಣು ಮುಚ್ಚಿದಾಗ ಕಾಣುವ ಪ್ರತಿಯೊಂದು ಸಂಕೇತಕ್ಕೂ ಅರ್ಥವಿರುತ್ತದೆ. ಆಕಸ್ಮಿಕ ಅನಿಸುವ ಕನಸುಗಳಲ್ಲೂ ಅನೇಕ ಗುಪ್ತ ಸಂದೇಶಗಳು, ಅನೇಕ ಎಚ್ಚರಿಕೆಗಳು, ಅನೇಕ ಆಶೀರ್ವಾದಗಳು ಮರೆಮಾಡಿಕೊಂಡಿರುತ್ತವೆ. ಈಗ ನಾವು ತಿಳಿದುಕೊಳ್ಳುವುದು, ಕನಸಿನಲ್ಲಿ ಕರಡಿ ಕಂಡರೆ ಅದರ ನಿಜವಾದ ರಹಸ್ಯವೇನು? ಅದು ನಿಮ್ಮ ಜೀವನಕ್ಕೆ ಏನನ್ನು ಸೂಚಿಸುತ್ತದೆ? ಈ ದಿನ, ಈ ಕ್ಷಣ, ಈ ವಿಡಿಯೋ ನಿಮ್ಮ ಮನಸ್ಸಿನ ಒಳಗಿನ ಗುಪ್ತ ದಾರಿಯನ್ನು ತೆರೆದುಕೊಳ್ಳಬಹುದು. ಕರಡಿ ಎಂಬ ಸಂಕೇತ. ಕರಡಿ ಬಾಹ್ಯವಾಗಿ ಕ್ರೂರ, ಭಯಾನಕ, ಬಲಶಾಲಿ. ಆದರೆ ಅದರ ಒಳಗೆ ಜಾಗೃತಿ, ರಕ್ಷಣೆ, ತಾಯಿ ಪ್ರೀತಿ ಮತ್ತು ನಿಷ್ಕಳಂಕ ಪ್ರಕೃತಿ ಶಕ್ತಿ. ಕನಸಿನಲ್ಲಿ ಕರಡಿ ಕಾಣುವುದು ಕೆಲವೊಮ್ಮೆ ನಿಮ್ಮ ಅಂತರಂಗದ ಬಲವನ್ನು, ಕೆಲವೊಮ್ಮೆ ಎಚ್ಚರಿಕೆಯನ್ನು, ಮತ್ತೊಮ್ಮೆ ನಿಮ್ಮ ಒಳಗಿಟ್ಟಿರುವ ಭಯವನ್ನು ಎದುರಿಸುವ ಸಮಯ ಬಂದಿದೆ ಎಂಬ ಸೂಚನೆಯನ್ನು ಕೊಡುತ್ತದೆ. ಸ್ವಪ್ನಶಾಸ್ತ್ರದ ದೃಷ್ಟಿಯಿಂದ ಕರಡಿ. ಸ್ವಪ್ನಶಾಸ್ತ್ರ ಹೇಳುವುದು, ಕರಡಿ ಕನಸಿನಲ್ಲಿ ಕಾಣುವುದು ಎಂದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯ ಮುನ್ನೋಟ. ನಾಲ್ಕು ಮುಖ್ಯ ಅರ್ಥಗಳು: ಬಲ ಮತ್ತು ಆತ್ಮವಿಶ್ವಾಸ, ಅವಗಣಿಸಲಾಗಿದ್ದ ಭಯದ ಎದುರಾಟ, ರಕ್ಷಣೆ, ದೈವೀಯ ಮತ್ತು ಕುಟುಂಬದ ಹುಟ್ಟುವ ಹೊಸ ಅವಕಾಶಗಳು. ಕರಡಿ ಯಾವ ಸ್ಥಿತಿಯಲ್ಲಿ ಕಂಡರೂ ಅದರ ಅರ್ಥ ಅದಕ್ಕನುಗುಣವಾಗಿ ಬದಲಾಗುತ್ತದೆ. ವೈಜ್ಞಾನಿಕ ದೃಷ್ಟಿಯಲ್ಲಿ ಕರಡಿ ಕನಸು. ವೈಜ್ಞಾನಿಕವಾಗಿ ಕರಡಿ ಕನಸು ಕಾಣುವುದು ಮೆದುಳಿನ ಸರ್ವೈವಲ್ ಇನ್ಸ್ಟಿಂಕ್ಟ್ ವರ್ಕ್ ಆಗುವಾಗ ಕಾಣುತ್ತದೆ. ನೀವು ಪ್ರಸ್ತುತ ಜೀವನದಲ್ಲಿ ಯಾವುದೋ ವಿಷಯಕ್ಕೆ ಒತ್ತಡ, ಹೊಣೆಗಾರಿಕೆ, ಭಯ ಅಥವಾ ತಗೊಂಡಿರುವ ದೊಡ್ಡ ನಿರ್ಧಾರದ ಒತ್ತಡ, ಅದರಲ್ಲೇ ಕರಡಿಯ ರೂಪದಲ್ಲಿ ಮನಸ್ಸು ನಿಮ್ಮೊಳಗಿನ ಬಲವನ್ನು ತೋರಿಸುತ್ತಿದೆ. ಇದು ಭಯದ ಸಂಕೇತವಲ್ಲ, ನಿಮ್ಮೊಳಗಿನ ಜಾಗೃತಿಯ ಸಂಕೇತ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಕರಡಿ. ಆಧ್ಯಾತ್ಮಿಕವಾಗಿ ಕರಡಿ ದಿಕ್ಕು ತೋರಿಸುವ ಶಕ್ತಿ. ಯಾವ ದಾರಿಯಲ್ಲಿ ಹೋಗಬೇಕೋ ತಿಳಿಯದಾಗ, ಹೃದಯ ಗೊಂದಲಗೊಂಡಾಗ ಪ್ರಕೃತಿ ತನ್ನ ಒಂದು ರೂಪ ಕರಡಿ ಮೂಲಕ ನಿಮ್ಮನ್ನು ಪುನಃ ನೆಲೆಗೆ ನಿಲ್ಲಿಸುತ್ತದೆ. ಕರಡಿ ಭೂಮಿಯ ಶಕ್ತಿ, ತಾಯಿಯ ರಕ್ಷಣಾ ಜಾಗೃತಿ, ಒಳಗಿನ ನಿಶ್ಚಯ, ಎದ್ದೇಳು ಎಂಬ ಸಂದೇಶ. ಕರಡಿ ನನ್ನ ಹಿಂದೆ ಓಡಿತ್ತು. ಇದರ ಅರ್ಥ, ಬಹಳ ಮಂದಿ ಹೀಗೆ ಹೇಳುತ್ತಾರೆ, ಇದರ ಅರ್ಥ ನೀವು ಓಡುತ್ತಿರುವುದು ನಿಮ್ಮ ಜೀವನದ ಒಂದು ಸತ್ಯದಿಂದ, ಯಾವುದೋ ಕೆಲಸ, ನಿರ್ಧಾರ, ಜವಾಬ್ದಾರಿ, ಸತ್ಯ. ನೀವು ಎದುರಿಸಬೇಕಾದನ್ನು ತಪ್ಪಿಸುತ್ತಿರುವಿರಿ. ಕರಡಿ ಹಿಂಬಾಲಿಸುತ್ತಿರುವುದು. ಇನ್ನು ತಪ್ಪಿಸಿಕೊಳ್ಳಬೇಡ, ಎದುರಿಸು, ನೀನೇ ಗೆಲ್ಲುತ್ತೀಯ ಎಂಬ ಆಂತರಿಕ ಕಿರುಚು. ಕರಡಿ ದಾಳಿ ಮಾಡಿದರೆ, ಕರಡಿ ದಾಳಿ ಮಾಡುವ ಕನಸು ಭಯಾನಕ. ಆದರೆ ಅದರ ಅರ್ಥ ನೆಗೆಟಿವ್ ಅಲ್ಲ. ಮನಸ್ಸಿನ ಆಳದಲ್ಲಿ ನೀವು ಒತ್ತಿ ಮರೆಮಾಡಿ ದಬ್ಬಿ ಹಾಕಿದ ಭಾವನೆಗಳು ಇದೀಗ ಮೇಲೇಳುತ್ತಿವೆ. ಇದು ಶುದ್ಧೀಕರಣದ ಹಂತ. ಅದರ ನಂತರ ನಿಮ್ಮ ವ್ಯಕ್ತಿತ್ವ ಹೆಚ್ಚು ಬಲವಾಗುತ್ತದೆ. ಕರಡಿ ಶಾಂತವಾಗಿ ನಿಂತಿದ್ದರೆ, ಕರಡಿ ನಿಮಗೆ ನೋಡುವುದು, ಆದರೆ ದಾಳಿ ಮಾಡದೆ ಶಾಂತವಾಗಿದ್ದರೆ ನೀವು ಈಗ ಬಲಶಾಲಿ, ಭಯಬೇಡ, ಸ್ಥಿತಿ ನಿಮ್ಮ ಕೈಯಲ್ಲಿ. ಇದು ಶಕ್ತಿಯ ಕನಸು. ಕರಡಿ ಮಾತನಾಡಿದರೆ ಅಪರೂಪದ ಕನಸು. ಕರಡಿಯು ನಿಮ್ಮೊಂದಿಗೆ ಮಾತನಾಡಿದ ಕನಸು ಆಧ್ಯಾತ್ಮಿಕ ಮಟ್ಟದಲ್ಲಿ ಶಕ್ತಿಯ ಮಾರ್ಗದರ್ಶನ. ನೀವು ಯಾರೋ ಕೇಳಬೇಕಾದನ್ನು ನಿಮ್ಮ ಅಂತರಂಗ ಅದನ್ನೇ ನಿಮಗೆ ಹೇಳುವ ಕ್ಷಣ. ಈ ಕನಸು ಜೀವನ ಬದಲಿಸಬಹುದು. ಕರಡಿ ನಿಮ್ಮ ಮನೆಗೆ ಬಂದರೆ, ಮನೆಯಲ್ಲಿ ಕರಡಿ ಬಂದರೆ ಕುಟುಂಬದವರಿಗೆ ಬರುವ ರಕ್ಷಣೆ, ಅಥವಾ ನಿಮ್ಮ ಮನೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಆರಂಭ. ಆದರೆ ಇದು ಅಪಾಯವಲ್ಲ, ರಕ್ಷಣೆ, ಜಾಗೃತಿ ಎರಡನ್ನೂ ತರುವ ಕನಸು. ಕರಡಿ ಮರಿ ಕಂಡರೆ, ಕರಡಿ ಮರಿ ತಾಯಿ ಪ್ರೀತಿ, ರಕ್ಷಣೆ, ಹೊಸ ಹೊಣೆಗಾರಿಕೆ. ಇದು ಶುಭವಾದ ಕನಸು. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಬರಲಿದೆ. ಕಪ್ಪು ಕರಡಿ ಮತ್ತು ಕಂದು ಕರಡಿ ಹಾಗೂ ಬಿಳಿ ಕರಡಿ. ಕಪ್ಪು ಕರಡಿ ಅಂತರಂಗದ ಭಯ ನಿವಾರಣೆ, ಕಂದು ಕರಡಿ ಭೂಮಿ ಶಕ್ತಿ, ಕೆಲಸದಲ್ಲಿ ಬಲ, ಬಿಳಿ ಕರಡಿ ಅತ್ಯಂತ ಶುಭ, ಹಿರಿಯರ ಆಶೀರ್ವಾದ ಮತ್ತು ದೈವಿಯ ಮಾರ್ಗದರ್ಶನ. ಕರಡಿ ಸತ್ತು ಹೋಗುತ್ತಿರುವುದನ್ನು ಕಂಡರೆ ಹಳೆಯ ಭಯಗಳು, ಹಳೆಯ ಅಡ್ಡಿಗಳು ನಿಮ್ಮ ಜೀವನದಿಂದ ದೂರವಾಗುತ್ತಿವೆ. ಇದು ಪುನರ್ಜನ್ಮದ ಸಂಕೇತ. ನಿಮಗಾಗಿ ಕರಡಿ ನೀಡುವ ಸಂದೇಶ. ಕರಡಿ ಕನಸು ಸಾಮಾನ್ಯವಾಗಿ ಈ ಐದು ಸಂದೇಶಗಳನ್ನು ಕೊಡುತ್ತದೆ. ನೀನು ಅಂದುಕೊಂಡದ್ದಕ್ಕಿಂತ ಹೆಚ್ಚು ಬಲಶಾಲಿ. ಓಡಬೇಡ, ಎದುರಿಸು. ಬದುಕು ಬದಲಾಗಲಿದೆ. ನಿನ್ನೊಳಗೆ ಮಲಗಿರುವ ಶಕ್ತಿ ಎಚ್ಚರಕ್ಕೆ ಬರುತ್ತಿದೆ. ನಿನ್ನನ್ನು ನೀನೇ ರಕ್ಷಿಸೋ ಸಮಯ ಬಂದಿದೆ. ಕನಸುಗಳು ಅರ್ಥವಿಲ್ಲದ ಚಿತ್ರಗಳಲ್ಲ, ಅವು ಜೀವನದ ಮೌನ ಗುರುಗಳು. ಕರಡಿ ಕಾಣುವ ಕನಸು ನಿಮ್ಮ ಬಲ, ನಿಮ್ಮ ಭಯ, ನಿಮ್ಮ ಮುಂದಿನ ಹಾದಿ ಎಲ್ಲವನ್ನು ಒಂದೇ ಚಿತ್ರದಲ್ಲಿ ತೋರಿಸುತ್ತದೆ. ನೀವೇ ನಿಮ್ಮ ಕರಡಿ, ನೀವೇ ನಿಮ್ಮ ರಕ್ಷಕ, ನೀವೇ ನಿಮ್ಮ ಶಕ್ತಿ. ಲೋಕ್ ಡೈರೀಸ್ನಿಂದ ಶಾಂತಿ, ಜ್ಞಾನ ಮತ್ತು ಆಳವಾದ ಜೀವನ ಸಂದೇಶಗಳೊಂದಿಗೆ ನಿಮಗೊಂದು ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.